ಪೂರ್ತಿ ಮಾತಾಡ್ತಾ ಕೇಳಿಸ್ಕೊಡ್ರಿ ರೇ. ಒಳ್ಳೆ ಫೈಲ್ಸ್ ಬಂದವ್ರಂಗ್ ನಿಂತಾನೆ ಇರ್ತೀರ.
ನೀವ್ ಎದ್ದು ನಿಂತು ಮೌನ
ಆಯ್ತು
ಆಯ್ತು, ಅಪಾಲಜಿ ಕೇಳ್ತೀನಿ.
ಮಾಡ್ಬೋದು. ನಾನ್ ಲಾಜಿಕ್ ಆಗಿ ಒಂದ್ ಕ್ವಶನ್ ಕೇಳಕ್ಕಾಗಲ್ವಾ?
ಆಯ್ತು, ಅಪಾಲಜಿ ಆಯ್ತಲ್ಲ. ಈ ರೀತಿಯಲ್ಲಿ ಯಾಕೆ ಮಾತಾಡೋದು?
ನಿಮ್ ಪಾರ್ಟಿದವ್ರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನನ್ಗೆ ಏನಂತಾರೆ ಗೊತ್ತಾ? ಕಾನ್ವೆಂಟ್ ದಲಿತ ಅಂತಾರೆ. ಏನಕ್ಕೆ? ಏನ್ ನಾನು ಇಂಗ್ಲಿಷ್ ಕಲಿಬಾರ್ದಾ? ಪ್ರಿಯಾಂಕ್ ಖರ್ಗೆಗೆ ದಲಿತರಿಗೆ ಏನ್ ಸಂಬಂಧ?
ಯಾವ ಅಲ್ಲ, ಯಾವುದೇ
ಸದಾಶಿವನಗರ್ನಲ್ಲಿ ಇದ್ದ ದಲಿತರ ಬಗ್ಗೆ ಮಾತಾಡ್ದೆ ಹೇಗೆ ಮಾತಾಡ್ಬಾರ್ದಾ? ಡಾಲರ್ಸ್ ಕಾಲೋನಿನಲ್ಲಿ ನೀವೆಲ್ಲ ಮನೆ ಕಟ್ಬೋದು. ಏನೋ ಒಂದು ನನ್ಗೆ ಗೊತ್ತಿಲ್ಲ, ನಂಗೆ ಅರ್ಥ ಆಗ್ತಾ ಇಲ್ಲ ಸರ್.
ಆಯ್ತು, ಅಲ್ಲ ಅಲ್ಲ, ತುಂಬಾ ಅರ್ಜೆಂಟಲ್ಲಿ ಇರ್ಬೇಡಿ.
ನೀವು ಹನ್ನೆರಡು ಕಾಲೇಜ್ ಮುಚ್ಚಿದೀರಾ ಅಂತ ನೀವು ಶ್ರೇಯ ಗಳಿಸ್ತಾ ಇದ್ದೀರಾ ಅಥವಾ ನಗರಕ್ಕೆ ತಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ?
ನಾನು ದಯವಿಟ್ಟು ನೀವು
ಗ್ರಾಮೀಣ ಮಟ್ಟದಲ್ಲಿ ಅಡ್ಮಿಷನ್ ಜಾಸ್ತಿ ಮಾಡ್ಸಕ್ ಏನ್ ಮಾಡಿದಿರಾ ಅಂತ ಅದನ್ನ ಹೇಳ್ಬೇಕಲ್ಲ.
ಇವ್ರಿಗೆ ಸರ್ ತಿಳುವಳಿಕೆ ಇಷ್ಟು ಕೊರತೆ ಇದೆ ಸರ್ ಇವ್ರಿಗೆ.
ಹ?
ಅದು ಮುಂದುವರ್ಸಿ ಮುಂದುವರ್ಸಿ ಈಗ
ನೀವ್ ಹೇಳ್ದದ್ ಹೇಳಿದ್ರಲ್ವಾ
ಏ ಕೂತ್ಕೊಳ್ಳ, ಪೂರ್ತಿ ಮಾತಾಡ್ತಾ ಕೇಳಿಸ್ಕೊಡ್ರಿ ರೇ. ಒಳ್ಳೆ ಫೈಲ್ಸ್ ಬಂದವ್ರಂಗ್ ನಿಂತಾನೆ ಇರ್ತೀರ.
ರೇ? ಏನ್ ಬಾಯಿಗೆ ಬಂದಾಗ ಮಾತಾಡ್ತಾ ಇರಲ್ಲ?
ನೀವು. ಅಶ್ವಥ್, ಏನ್
ಏನ್ ಬಾಯಿಗೆ ಬಂದಾಗ
ಏನ್ರಿ ನಿಂತ್ಕೊಂಡು ಕೇಳ್ತೀರಾ?
ಮತ್ತೆ ಈ ರೀತಿ ಮಾತು ಯಾಕೆ ಮಾತಾಡ್ತೀರಿ ನೀವು?
ಮಾತಾಡೋದಂದ್ರೆ what you mean? What you mean?
ಇಲ್ಲ,
ಏನ್ ಕೂತ್ಕೊಳ್ರಿ.
ಏನ್
ನೋ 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 ನೋ, ಆ ರೀತಿ ಮಾತಾಡಂಗಿಲ್ಲ.
ಆಯ್ತು, ವಿಡ್ರಾ.
You not talking that one.
ಒಬ್ಬ ಸಚಿವರಿಗೆ ಸರಿಯಾಗಿ ಮಾತಾಡ್ಬೇಕು.
ಏನು?
ಅಲ್ಲ, ವಿಡ್ರಾ
ಆಯ್ತು
What you mean?
ಮಾಡಿ.
ಸರಿ ಇಲ್ಲ ಇದು.
ಇಲ್ಲ,
ಏನ್ ಹೆಂಗ್ ಮಾತಾಡುದು sir?
ಆಯ್ತು, I withdraw,
ಏನ್ ಡಾಕ್ಟರ್
ಇವ್ರ ಟೋನ್ ಅಂಡ್
ಅವ್ರು
I withdraw.
tenor
Sir? Timing ಐತಿ
ಅವ್ರು ಪಾರ್ಡನ್ ಮಾಡಿದ್ರು.
ಇದು ಸರಿ
ಮಾತಾಡ್ಬೇಡಿ.
ಆಯ್ತು, I withdraw,
ಸರಿ ಇಲ್ಲ ಅಧ್ಯಕ್ಷರೇ,
ನೀವೇನೋ ಬೆಂಗಳೂರು ಎಂ ಎಲ್ ಎ
ವಿಡ್ರಾ ಟು
ಈ
ಇರ್ಬೋದು,
ಸಾರಿ ಅಲ್ಲ.
ತರ ಎಲ್ಲ
I withdraw.
ಸಚಿವರಿಗೆ ಹೆಂಗ್
ಬಾಯಿಗೆ ಬಂದಾಗ
ರೋಪ್
ಮಾತಾಡುದು?
ಮಾತಾಡಕ್ಕಲ್ಲ.
ಆಗುವಂತದ್ದು ಏನ್ ರೌಡಿಸಮ್
ಎಸ್, ಎಕ್ಸ್ಪ್ರೆಸ್ ಸಾರಿ.
ಮಾತಾಡಿ, ಏನ್
ಅಧ್ಯಕ್ಷರೇ?
ಆಯ್ತು, I
ಅನ್ಕೊಂಡಿದ್ರ
ರೌಡಿಸಮ್,
withdraw,
ಅಧ್ಯಕ್ಷರೇ?
ಗೂಂಡಾಗಿರಿನ?
ಮೇಲ್ಮನೆಯಲ್ಲ
ಏನ್
ಅಲ್ಲ, ಒಬ್ಬ ಸಚಿವರಿಗೆ
ಹಂಗೆ ಆಯ್ತು
ಗೂಂಡಾಗಿರಿನ?
ಈ ರೀತಿ ಮಾತಾಡುದು
ಮೊನ್ನೆ. ಏನಿದು?
ರೌಡಿಸಮ್ ಇದು.
I
sir?
ಏನ್ ಇಷ್ಟ
withdraw,
ಅವ್ರು ಕ್ಷಮೆ ಕೇಳ್ಬೇಕು.
ಅಸಹನೆ?
I withdraw.
withdraw ಮಾಡಿ, Apologise ಮಾಡಿ, ಅಪಾಲಜೈಸ್,
ಬಿಡ್ರೋ ಅಂತೆ. ಏನ್ ನೀವ್
Okay, apologise.
apologise,
ನೀವ್ ಎದ್ದು ನಿಂತು ಮೌನ
ಆಯ್ತು
ಕ್ಷಮಾಪಣೆ ಕೇಳಿ,
ಆಕ್ಟಿಂಗ್ ಮಾಡ್ಬೋದು.
ಆಯ್ತು, ಅಪಾಲಜಿ
ಅಧ್ಯಕ್ಷರೇ,
ನಾನ್ ಲಾಜಿಕ್ ಆಗಿ
ಕೇಳ್ತೀವಿ,
ಕ್ಷಮಾಪಣೆ ಕೇಳಿ.
ಸಚಿವರು ಕ್ಷಮೆ ಕೇಳ್ಬೇಕು.
ಒಂದ್ ಕ್ವಶನ್
ಆಯ್ತು, ಅಪಾಲಜಿ
ಕೇಳ್ತೀವ್ರಿ.
ಕೇಳಕ್ಕಾಗಲ್ವಾ?
ಆಯ್ತಲ್ಲ.
ನಾವೇನು ಅದಕ್ಕೇನು ಇದ್ ಮಾಡಲ್ಲ.
ಇಲ್ಲ ಇಲ್ಲ ಅಶೋಕಣ್ಣ, ನಿಮ್ ಪಾರ್ಟಿನ ತೀರ್ಮಾನ ಮಾಡಿ.
ಇಲ್ಲ ಇಲ್ಲ, ಹಂಗ್ ಬಿಡಕ್ಕಾಗಲ್ಲ. ಆ ಶಬ್ದ ಏನ್ ಮಾತಾಡಿದ್ರು ಕೇಳಿದ?
ನನ್ ಬಗ್ಗೆ ಯಾಕೆ ಇಷ್ಟ ಅಸಹನೆ?
ಆ ಶಬ್ದ ಏನ್ ಮಾತಾಡ್
ವೈ
What apology?
ಕೇಳಿ.
ಒಬ್ಬ
ಆ ರೀತಿಯಾಗಿ ಮಾತಾಡ್ತೀರಿ
I know what your
ಸಚಿವರಾಗಿ
ನೀವು?
apology.
ಒಬ್ಬ ಸಚಿವರಾಗಿ ಬಾರ್ ಬಾರಿ ನಿಂತ್ಕೊಳ್ಳೋದು.
ಮೇಲ್ಮನೆಯಲ್ಲೂ ಹಿಂಗೆ ಇಲ್ಲ.
ಆಯ್ತು, ಆ ರೀತಿ
ಒಬ್ಬ ಸಚಿವರಿಗೆ ಹೆಂಗ್ ಮಾತಾಡ್ಬೇಕು
ನೀವ್ ನಿಂತಿ ಏನಾದ್ರೂ ಡ್ರಾಮಾ
ಮಾತಾಡ್ದ
ತಿಳ್ಕೋಬೇಕು. ಉಪ ಮುಖ್ಯಮಂತ್ರಿಗಳಾದವ್ರು ತಾವು.
ಮಾಡ್ಬೋದು. ನಾನು ಒಂದು ಲಾಜಿಕ್ ಆಗಿ ಒಂದು ಕ್ವೆಶ್ಚನ್ ಕೇಳಿದ್ರೆ ನಿಮ್ಗೆ ಉತ್ತರ ಕೊಡಕ್ಕಾಗಲ್ಲ.
ಆಯ್ತು ಆಯ್ತು
ಡಿ ಸಿ ಎಂ ಇದ್ದವ್ರು ನೀವು.
ಆಯ್ತು, ಕೂತ್ಕೊಳ್ರಿ.
ಬೇರೆ ಏನ್ ಅಧ್ಯಕ್ಷರೇ,
You shouldn't talk ಅಲ್ಲ, ಈ ರೀತಿ ಅಲ್ಲ,
ಸಭಾಧ್ಯಕ್ಷರು ಹೇಳಿ ಅವ್ರಿಗೆ ಕೂತ್ಕೊಳ್ಳಿ.
ಪದೇ ಪದೇ
ಕರೆಕ್ಟ್. ಈ ರೀತಿ ಯಾಕೆ
ದರ್ಪ ವರ್ತನೆ ಸರಿ ಇಲ್ಲ,
ಇದಾಗ್ತಾ ಇದೆ, ಪದೇ
ಮಾತಾಡ್ತೀರಿ ನೀವು?
ಅವ್ರ ದರ್ಪ ಸರಿ ಇಲ್ಲ, ಇದು ಅವರ ವರ್ತನೆ ಸರಿ ಇಲ್ಲ, ಅವರ
ಪದೇ ಇದಾಗ್ತಾ ಇದೆ.
ಹೌದು
ಕರೆಕ್ಟ್ ಅಲ್ಲಲ್ಲ.
ಅವರ ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ಅವ್ರ ಸರಿ ಇಲ್ಲ, ಅವ್ರ ಬಾಯಿ ಸರಿ ಇಲ್ಲ, ಯಾವ್ದು ಸರಿ ಇಲ್ಲ ಅವ್ರದ್ದು.
ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ಟೋನ್ ಅಂಡ್ ಸರಿ ಇಲ್ಲ. ಏನಂತ ಅರ್ಥ ರೀ ನಿಮ್ಗೆ?
ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ
What you mean?
ಮಾತಾಡೋದು ಸರಿಯಾಗಿ ಕಲ್ಕೊ ಮೊದಲು.
ನೀವು?
ಏನ್ ನೀವೇನ್ ಬಾಯ್ ಬಾಯಿ ಬಂದಾಗ ಮಾತಾಡ್ತಾವ?
ಏನ್ ಬೇಕಾದ್ರೆ ಹೇಳ್ಬೋದು ಅಂತನಾ?
ಇಲ್ಲಿ ಇಲ್ಲಿ ನಿಂತ್ಕೊಂಡು ಕೇಳಕ್ಕಿದೀವ?
ಹುಷಾರಾಗಿ ಮಾತಾಡ್ಲಿ.
ನೋಡಿ, ಇವರಿಗೆ
ಅವ್ರು ಅಪಾಲಜಿ ಕೇಳಿದ್ದಾರೆ. ಎಸ್, ಅಪಾಲಜೈಸ್.
ಒಬ್ಬ ಒಬ್ಬ ಸಚಿವರಾಗಿ
ಏನ್ ಅಪಾಲಜಿ ಅಧ್ಯಕ್ಷರೇ?
ಇಲ್ಲ, ಅವ್ರು ಅವ್ರು ಹೇಳ್ತಾರೆ ಕೂತ್ಕೊಳ್ರಿ ಅಂತ ಹೇಳ್ತಾರೆ.
ಆ ಸನ್ಮಾನ್ಯ ಅಧ್ಯಕ್ಷರೇ, ಎಷ್ಟೊತ್ತು ಮಾತಾಡಕ್ ಕೊಡೋದು ಅವ್ರಿಗೆ?
ಇಲ್ಲ ಸ ಇಲ್ಲ, ಆ ತರ ಅಲ್ಲ, ಸರಿಯಾಗಿ ಕೇಳಿ,
ಇಲ್ಲ, ಇದೇ ನಾನ್ ಹೇಳಿದ್ರೆ,
ತಪ್ಪನ್ನ ನಾವು ಆಗಿರೋ
ಸರಿಯಾಗಿ ಕೇಳಿ ಅವ್ರು,
ಈ ಅಶೋಕ್ ಸಾಹೇಬ್ರೆ, ಇದೇ ನಾನ್
ತಪ್ಪನ್ನ
ಸರಿಯಾಗಿ ಕೇಳಿ,
ಹೇಳಿದಿದ್ರೆ, ಇದೇ ನಾನ್ ಹೇಳಿದಿದ್ರೆ
ಸರಿಯಾದ ರೀತಿಯಲ್ಲಿ
ನೀವ್ ಯಾವ ತರ ತಪ್ಪು
ಇಲ್ಲ.
ಕೇಳಬೇಕು.
ಇದು ಇಡೀ ನಿಮ್ಮ
ಕೇಳಿದೀರಾ? ಯಾವ ತರ ತಪ್ಪು ಕೇಳಿದೀರನ್ರಿ?
ಆಯ್ತು ಅಶ್ವಥ್, ಯಾಕೆ ಮತ್ತೆ ಮಾಡ್ತೀರಿ?
ಪಕ್ಷದಲ್ಲಿ ನನ್ನ ಬಗ್ಗೆ ಇರೋಂತ ಒಂದು ಅಸಹನೆ ಇದೆ, ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು.
It's not correct. ನಾವೇ ಅಷ್ಟು ಅಪಾಲಜೈಸ್ ಕೇಳಿದ್ದಾರೆ ಈಗ, ಬಟ್ it shouldn't repeat.
ಮೊನ್ನೆನೂ ಮೇಲ್ಮನೆಯಲ್ಲಿ ಹಂಗೆ ಆಯ್ತು, ಈಗ ಕೆಳಗಿನ ಮನೆಯಲ್ಲೂ ಇಲ್ಲೇ.
ಯಾಕೆ ಸುಮ್ಮನೆ ಒಂದೊಂದಾಗಿ
ನಿಮ್ಮ just for your information ಅಶೋಕಣ್ಣ, ನೀವ್ ಯಾವತ್ತು ನಮ್ಗೇನ್ ಅಂದಿಲ್ಲ.
ಡಿ ಸಿ ಎಂ, ಮಾಜಿ ಡಿ ಸಿ ಎಂ ಆಗಿದ್ದಾರೆ, ಈ ರೀತಿಯಲ್ಲಿ ಯಾಕೆ ಮಾತಾಡೋದು?
ನಿಮ್ ಪಾರ್ಟಿದವ್ರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನನ್ಗೆ ಏನಂತಾರೆ ಗೊತ್ತಾ? ಕಾನ್ವೆಂಟ್ ದಲಿತ ಅಂತಾರೆ. ಏನಕ್ಕೆ? ಏನ್ ನಾನು ಇಂಗ್ಲಿಷ್ ಕಲಿಬಾರ್ದಾ ಅಥವಾ ನಾವು ಇದು ಮಾತಾಡಬಾರ್ದಾ? ಏನಾದ್ರೂ ಮಾತಾಡಿದ್ರು ಕೂಡ ಮಾಧುಸ್ವಾಮಿ ಅವರೆಲ್ಲ ಮಾತಾಡಿದಾಗ ಬಹಳ ಮೇಧಾವಿ.
ಈಗ ಎಲ್ಲಿಂದ ಹೋಗ್ಬಿಡಿ. ಈಗ ಆಯ್ತು, ನಿಮ್ ಬೇರೆ ಬೇರೆ ಎಕ್ಸ್ಪ್ಲನೇಷನ್ ಬೇಡ.
ನಾನು ಎದ್ ಮಾತಾಡಿದಾಗ ಮೂಗ್ ತೂರಿಸ್ತಾರೆ, ಎಲ್ಲದ ಬಗ್ಗೆನೂ ಆನ್ಸರ್ ಮಾಡ್ತಾರೆ ಅಂತ ಯಾಕೆ?
ಸಭಾಧ್ಯಕ್ಷರೇ, ಏನು
I am government, I am part of government, I am a government spokesperson,
ಕೆಲವು ಕ್ಷೇತ್ರಗಳಲ್ಲಿ
okay,
official spokesperson. ಏನಿದೆ ಅದರಲ್ಲಿ?
ಸಭಾಧ್ಯಕ್ಷರೇ, ಅವ್ರಿಗೆ ನೆಕ್ಸ್ಟ್ ಅವ್ರ ಸಮಯ ಕೊಡಿ.
ಇದು ಕ್ಲಾರಿಫೈ ಕ್ಲಾರಿಫೈ ಮಾಡ್ಬಿಡಿ ನಿಮ್ ಪಾರ್ಟಿಯಿಂದ.
ಪಾಪ ಅವರೆಲ್ಲ ಅವರ ಅಳಲನ್ನ ತೋಡ್ಕೊಳ್ಳಿಕ್ಕೆ, ಪಾಪ ಅವರ ಅಳಲನ್ನ ತೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ.
ಈ ಸುನಿಲ್ ಕುಮಾರ್ ಅವರು ನಮ್ ಕಾನ್ವೆಂಟ್ ದಲಿತ ಅಂತಾರೆ. ನನ್ ಕ್ಷೇತ್ರಕ್ಕೆ ಬಂದ್ಬಿಟ್ಟು
ಆಯ್ತು,
ಪಾಪ ಅವರ ಗ್ರೀವಿಯನ್ಸ್,
Priyank Kharge ಸೂಟ್ ಹಾಕೊಂಡು ವಿಕಾಸ್ ಸೌಧದಲ್ಲಿ ಕೂತ್ಕೊತಾನೆ, ವಿಧಾನಸೌಧದಲ್ಲಿ ಕೂತ್ಕೊಂಡಂತಾನೆ.
ಅವ್ರ ಗ್ರೀವಿಯನ್ಸ್ ನ ತೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ.
ಯಾಕೆ?
ಬತ್ತೆ
ಇವ್ರು ಸೂಟ್ ಹಾಕಬಹುದು, ನಾನು ಹಾಕಕ್ಕಾಗಲ್ಲ. ಅವ್ರು ಹಾಲು ಕುಡಿಬಹುದು, ನಾನು ಹಾಲು ಕುಡಿಯಕ್ಕಾಗಲ್ಲ.
ಗ್ರೀವಿಯನ್ಸ್, ಪಾಪ ಗ್ರೀವಿಯನ್ಸ್ ಇದೆ, ಹೇಳ್ಕೊಳ್ಳಿ.
ಏನಿದು? ಏನ್ ಹೇಳ್ಕೊಡೋದಲ್ಲ, ಕ್ಲಾರಿಟಿ ಕೊಡಿ ನಿಮ್ ಪಕ್ಷದಿಂದ.
ಸಭಾಧ್ಯಕ್ಷರೇ,
ಪಕ್ಷದ ಈಗ ಸದನದಲ್ಲಿ ಆಗ್ತಾ ಇದೆ, ಪ್ರೆಸ್ ಮೀಟ್ ಅಲ್ಲಿ ಆಗ್ತಾ ಇದ್ರೆ ನಾನು ಅಲ್ಲೇ ಉತ್ತರ ಕೊಡ್ತಾ ಇದ್ದೆ. ಮೇಲ್ಮನೆಯಲ್ಲೂ ಮೊನ್ನೆ ಇದೇ ಆಗಿದೆ, ಕೆಳಗಿನ ಮನೆಯಲ್ಲೂ ಇದೇ ಆಗಿದೆ. ನನ್ನ ಬಗ್ಗೆ ಅಸೂಯೇನೋ ಅಸಹನೇನೋ ಅಥವಾ ಈ ಸಮುದಾಯದ ಬಗ್ಗೆ ಅಸೂಯೇನೋ ಅಸಹನೇನೋ ಹೇಳ್ಬಿಡ್ಲಿ ಅವರು.
ಮಾನ್ಯ ಸಭಾಧ್ಯಕ್ಷರೇ,
ಆ ಅಸಹನೆ ಏನಕ್ಕೆ ಹೇಳಿ?
ನೀವು ಪ್ರತಿಯೊಂದಕ್ಕೂ ಹಿಂಗಿದ್ರೆ ಏನಾಗ್ತದೆ?
ಈಗ ಹೇಳೋದ್ ಹೇಳ್ಬಿಡೋದು, ಆಮೇಲೆ
ನೀವು ಈ ರೀತಿ ರೆಗ್ಯುಲೇಟ್ ಮಾಡ್ಬೇಕು ಇವರನ್ನ,
ಏ ನೀವು ಕೂತ್ಕೊಳ್ಳಲ್ಲೇ.
ರೆಕಾರ್ಡಿಂಗ್ ತೆಗೆದ್ಬಿಡಿ,
ಆಯ್ತು, ಅವ್ರು ಬಯಸ್ಲಿ, ಕೂತ್ಕೊಳ್ಳಿ.
ಇವರನ್ನ ರೆಗ್ಯುಲೇಟ್ ಮಾಡಬೇಕು,
ಅಪಾಲಜಿ ಕೇಳ್ಬಿಡಿ. ನಾನು ಅದಕ್ಕೆ ಹೇಳಿದ್ದೀನಿ ಅಧ್ಯಕ್ಷರ, ರೆಕಾರ್ಡ್ ಅಲ್ಲಿ ಇರ್ಲಿ, ದಯವಿಟ್ಟು ರೆಕಾರ್ಡ್ ಇಂದ ತೆಗಿಬೇಡಿ.
ಇವ್ರನ್ನ ನಿಯಂತ್ರಣ ಮಾಡಿ. ಸುಮ್ಮನೆ ಎದ್ದು ನಿಂತ್ಕೋತಾರೆ. ಅದಕ್ಕೆ ಹೇಳಿದ್ನಲ್ಲ ಆ ಮಾತು.
ನನಗೆ ನಿಮ್ಮ ಅಪಾಲಜಿನೂ ಬೇಡ. ಇತಿಹಾಸದ ಪುಟ ನೋಡಿದಾಗ ಗೊತ್ತಾಗ್ಲಿ ನಿಮ್ ಮನಸ್ಥಿತಿ ಹೆಂಗಿದೆ, ಮನುಸ್ಮೃತಿ ಮನಸ್ಥಿತಿ, ಆರ್ ಎಸ್ ಎಸ್ ಮನಸ್ಥಿತಿ ಹೆಂಗಿದೆ ಅಂತ.
ಓಹೋ ಯಜಮಾನ್ರೇ,
ಹೌದು, ಮನುವಾದಿಗಳು ನೀವೆಲ್ಲ
ಆಯ್ತು, ಕೂತ್ಕೊಳ್ಳಿ ಮತ್ತೆ.
ಕೂತ್ಕೊಳ್ಳಪ್ಪ.
ಮನುವಾದಿಗಳು.
ಆಯ್ತು, ನೀವು ಈ ರೀತಿ ಮಾತಾಡಿ, ನಿಮ್ಗೆ ಆಗ ಮಾತಾಡಿ, ಈಗ ಯಾಕೆ ಮಾಡ್ತೀರಿ ನೀವು?
ಹೇಳಿ,
ಕಷ್ಟ ಬರ್ತದೆ ಮಾತಾಡೋದಕ್ಕೆ.
ಈಗ ಏನಾಗಿದೆ ನಿಮ್ಗೆ?
ಈಗ ಇವರಿಗೆಲ್ಲ ಫೈಲ್ಸ್ ಬಂದಿದ್ಯಾ?
ಯಾರಿಗೆ ಮಾತಾಡಕ್ಕೆ?
ಏನಣ್ಣ, ಇವರಿಗೆಲ್ಲ ಫೈಲ್ಸ್ ಬಂದಿದ್ಯಾ? ಈಗ ಫೈಲ್ಸ್ ಬಂದಿದ್ಯಾ ಇವರಿಗೆಲ್ಲ?
ಈಗ ಅಪಾಲಜಿ ಕೇಳಿ, ಅಪಾಲಜಿ ಕೇಳ್ರಿ, ಅಪಾಲಜಿ
ತಿರ್ಗಾಡಿ ತಿರ್ಗಾಡಿ. ನಿಮ್ ಮನಸ್ಥಿತಿ ರೀ, ನಿಮ್
ಮಾನ್ಯ
ಕೇಳ್ರಿ,
ಮನಸ್ಥಿತಿ ಹೇಳೋದ್ ಹೇಳ್ಬಿಟ್ಟು ಅಪಾಲಜಿ ಹೇಳಿ.
ಅಧ್ಯಕ್ಷರೇ,
ಹೇಳ್ದಿಲ್ಲ ಅಪಾಲಜಿ
ಆಯ್ತು,
ಯಾರಿಗ್ರಿ ಬೇಕು ನಿಮ್ಮ ಅಪಾಲಜಿ?
ಕೇಳ್ರಿ,
ಅಶ್ವಥ್,
ತಗೊಳ್ಳಿ ನಿಮ್ಮ ಅಪಾಲಜಿ.
ಕೇಳ್ರಿ, ಹೇಳ್ರಲ್ಲ, ಅಪಾಲಜಿ ಕೇಳ್ರಿ.
ಕೇಸರಿ ತುಪ್ಪದಲ್ಲಿ ಇಡಿ,
ಅಶ್ವಥ್ ಅವರೇ,
ಇಲ್ಲ ಹೇಳಿದ್ರೆ ಆಯ್ತಾ ನೀವು?
ಕೇಸರಿ ತುಪ್ಪದಲ್ಲಿ ಇಡಿ ನಿಮ್ಮ ಅಪಾಲಜಿ.
ಮಾನ್ಯ ಅಧ್ಯಕ್ಷರೇ, ಇವರೆಲ್ಲ ಕೂತಿದಾರಲ್ಲ, ಇವರೆಲ್ಲ ಕೂತ್ಕೊಳ್ಳೋಕೆ ಬೀಳ್ತಾ ಇದೆ ಇವಾಗ.
ಯಾರಿಗೆ ಬೇಕು ನಿಮ್ಮ ಅಪಾಲಜಿ? ಏನ್ ನಿಮ್ಮ ಆರ್ ಎಸ್ ಎಸ್ ಎದ್ರ, ನಿಮ್ಗೆ ಯಾಕೆ ಎದುರ್ಬೇಕು ನಾನು?
ಏನ್ ಕೂಗಾಡ್ಬಿಟ್ರೆ ಆಗ್ಬಿಡ್ತಾ?
ಅಲ್ಲ, ನೀವು ಮಾತಾಡುದು ಬೇರೆ, ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ಏನ್ ಪದೇ ಪದೇ ಇದೇ ಆಗ್ತಾ ಇದೆ.
ಒಬ್ರಿಗೆ ಟಾರ್ಗೆಟ್ ಮಾಡಿ
ಸರಿಯಾಗಿ
ಓಕೆ,
ಲೋವರ್ ಹೌಸ್ ಅಲ್ಲಿ, ಅಪ್ಪರ್ ಹೌಸ್ ಅಲ್ಲಿ ಎಲ್ಲ ಕಡೆ ಇವ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಮಾತಾಡ್ತಿರ್ಬೇಕಾರೇನೆ
ಅಲ್ಲ, ಗೌರವಾನ್ವಿತ ಅಧ್ಯಕ್ಷರು ನಿಮ್ಮ ಮಾತಾಡೋಕೆ ಸ್ವತಂತ್ರ ಕೊಟ್ಟಾರ, ತಾವ್ ಏನೇನೋ
ಸಹನೆ ಇರ್ಬೇಕು ನಿಮಗೆ. ಈ ರೀತಿ ಒಬ್ರು ಯಾರೋ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ
ಇದೇ ಬೇರೆಯವ್ರು
ಮಾತಾಡಿದ್ರೆ ಏನು?
ನಿಮ್ಗೇನೋ ಕ್ರಿಟಿಸೈಸ್ ಮಾಡಿದ್ರೆ ಹೇಳ್ಬೇಕು ನೀವು.
ಇದ್ದಿದ್ರೆ ಹೇಳ್ತಾ ಇದ್ರ ಸರ್? ಇದೇ ಬೇರೆಯವ್ರು ಇದ್ರೆ
ಮಾನ್ಯ
ಸಭಾಧ್ಯಕ್ಷರೇ,
ಹೇಳ್ತಾ ಇದ್ರ?
ಅಧ್ಯಕ್ಷರೇ, ಇದು ಸರಿಯಾಗಿರ್ತಕ್ಕಂಥದ್ದಲ್ಲ.
ಇದೇ ಬೇರೆಯವ್ರು ಇದ್ದಿದ್ರೆ ಹೇಳ್ತಾ ಇದ್ರ?
ಈ ಇದೇ ಇದೇ ಇದೆಯಲ್ಲ, ಇದು
ಆಯ್ತು, ಈಗ
ವಿರೋಧ ಪಕ್ಷದ ನಾಯಕರಿಗೆ ಕೊಟ್ಟಿಲ್ಲ.
ಸರಿಯಾಗಿರ್ತಕ್ಕಂಥದ್ದಲ್ಲ. ಇದು ಇದೇನ್ ಸಂದೇಶ ಕೊಡ್ತಾ ಇದೀವಿ ನಾವು ರಾಜ್ಯ ಜನರಿಗೆ?
Ashwath ನಾರಾಯಣ, ನಾನು ಮೂರ್ ಸರಿ ಕ್ಯಾಬಿನೆಟ್ ಮಂತ್ರಿ ಇದ್ದೀನಿ.
ಆಯ್ತು ಅಶ್ವಥ್, ಕೂಲ್ ಡೌನ್.
ನಿಮ್ ತರ ನಾನು ಜನರಿಂದಾನೇ ಆರಿಸ್ ಬಂದಿರೋದು.
ಅವ್ರು ಮಾತಾಡೋ ಶೈಲಿ ಸರಿ ಇಲ್ಲ.
ಯಾರ ನೀವ್ ಆರ್ ಎಸ್ ಎಸ್ ಕೊಟ್ಟಿರೋ
ಅವ್ರು ಏನೋ ಒಬ್ರಿಗೆ ಟಾರ್ಗೆಟ್ ಮಾಡಿ
ಆಯ್ತು,
ಭಿಕ್ಷೆಗಳಲ್ಲ ಇಲ್ಲಿ.
ಮಾತಾಡ್ತಾ ಇದ್ದಾರೆ, ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ.
ಕನ್ಕ್ಲೂಡ್ ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಮಾಡಿ, ಬೇಗ ಕಂಟಿನ್ಯೂ ಕನ್ಕ್ಲೂಡ್,
ಈ ರೀತಿ ಸದನದಲ್ಲಿ ಮಾತಾಡಕ್ಕೆ ಅವಕಾಶ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ,
ಭಾಷೆ ಯಾವ ಭಾಷೆ
ಏನ್ ಭಾಷೆ ಇದು?
ಕನ್ಕ್ಲೂಡ್ ಮಾಡಿ, ಬೇಗ
ಏನ್ ಇಲ್ಲಿ ಇಲ್ಲಿ ನಾಟಕ ಮಾಡ್ತಾ ಇದ್ದಾರಾ?
ಉಪಯೋಗಿಸ್ಬೇಕನ್ನೋದು ಮೊದಲು ನಾವು ಕಲಿಬೇಕಿಲ್ಲಿ.
ಇಲ್ಲ, ವಿರೋಧ ಪಕ್ಷದ
ಇಲ್ಲ ಮೋನೋ ಆಕ್ಟಿಂಗ್ ಮಾಡ್ತಾ
ಸಭಾಧ್ಯಕ್ಷರೇ,
ನಾಯಕರೇ,
ಇದ್ದಾರಾ?
ಯಾವ
ಇಲ್ಲ
ಕನ್ಕ್ಲೂಡ್ ಮಾಡಿ.
ಭಾಷೆ ಮಾತಾಡ್ಬೇಕನ್ನ ಮೊದಲು ಕಲೀರಿ.
ಆಕ್ಟಿಂಗ್ ಮಾಡ್ತಾ ಇದ್ದಾರಾ?
ಒಪ್ತೀರಾ ನೀವು? ಹೇಳಿ.
ಅವರಲ್ಲಿ ಅವ್ರ ಹೊಟ್ಟೆಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಹೊರಗೆ
ವಿರೋಧ ಪಕ್ಷದ ನಾಯಕರೇ, ನೀವು ಒಪ್ತೀರಾ?
ನೋಡಿ, ಅಪಾಲಜಿ ಕೇಳಿದ್ಮೇಲೆ ಅವರೇ ಅವ್ರು ದಿನೇಶ್ ಹೇಳಿದ್ರು ಅಪಾಲಜಿ ಕೇಳಿ ಅಂದ್ರೆ ಕೇಳಿದ್ರು, ಅಲ್ಲಿ ಬಿಟ್ಬಿಡೋಣ.
ಬರ್ತಾ ಇದೆ.
ಈ ತರದ ಘಟ್ ನಾ ಅಲ್ಲಲ್ಲ, ನಾವು ಅದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋದ್ರೆ ಸಮಯ ವೇಸ್ಟ್ ಆಗುತ್ತೆ ಅಷ್ಟೇ.
ಇಲ್ಲ, ಪದೇ ಪದೇ ಆಗ್ತಾ ಇದೆ ಅಲ್ಲ ನಿಮ್ ಪಕ್ಷದಿಂದ, ಏನಕ್ಕೆ ಮುಂದುವರ್ತಿದೆ ಅಲ್ಲ? ಈಗಿಂದಲ್ಲ, ನಾಲ್ಕು ವರ್ಷದಿಂದ ನಡೆದಿದೆ.
ಅಲ್ಲಲ್ಲ ನೋಡಿ, ಯಾರ್ ಯಾರು ಯಾ ನ- ನನ್ನ ಉದ್- ನನ್ನ ಉದ್ದೇಶ ಇರ್ತಕ್ಕಂಥದ್ದು ಯಾವ ಅಲ್ಲ, ಯಾವುದೇ
ಹಾ, ಈ ಮೊನ್ನೆ ಇಲ್ಲ, ಅರ್ಗ ಜ್ಞಾನೇಂದ್ರ ಅವ್ರು ನಿಮ್ ಮುಂದೆ ಹೇಳಿದ್ರು ಪ್ರಿಯಾಂಕ್ ಖರ್ಗೆಗೆ ದಲಿತರಿಗೆ ಏನ್ ಸಂಬಂಧ? ಸದಾಶಿವನಗರ್ನಲ್ಲಿ ಇದ್ದ ದಲಿತರ ಬಗ್ಗೆ ಮಾತಾಡ್ದೆ ಹೇಗೆ ಮಾತಾಡ್ಬಾರ್ದಾ? ಡಾಲರ್ಸ್ ಕಾಲೋನಿನಲ್ಲಿ ನೀವೆಲ್ಲ ಮನೆ ಕಟ್ಬೋದು, ಅವ್ರನ್ನ ಏನಾದ್ರೂ ಮಾತಾಡ್ಬೋದು.
ನೋಡಿ, ಇದು ದಲಿತರು ಮೇಲ್ವರ್ಗದವ್ರ ಪ್ರಶ್ನೆ ಅಲ್ಲ ಇದು.
ನಾನ್ ಮಾತಾಡಿದ್ರೆ ತೊಂದ್ರೆ ಇಲ್ಲ ಸರ್.
ದಲಿತರ ಅಲ್ಲ ಅಲ್ಲ ಮೇಲ್ವರ್ಗ ಪ್ರಶ್ನೆ ಅಲ್ಲ ಇಲ್ಲಿ.
ನಿಮ್ ಪಕ್ಷದವ್ರು ಅರ್ಗ ಜ್ಞಾನೇಂದ್ರ ಅವರು, ಖರ್ಗೆ ಅವರು ಸುಟ್ಟೋಗಿದ್ದಂಗಿದ್ದಾರೆ.
ಇಲ್ಲ ಅಲ್ಲ, ಆ- ಆ ತರದ ಭಾವನೆ ಏನು ಇಲ್ಲ, ಆ ತರದ ಭಾವನೆ ಇಲ್ಲ ಅಧ್ಯಕ್ಷರೇ.
ಖರ್ಗೆ ಅವರು ಕಪ್ಪಗಿರೋದು ಯಾಕಂದ್ರೆ ಕಲಬುರ್ಗಿನಲ್ಲಿ ಬಿಸಿಲಿದೆ, ಸುಟ್ಟೋಗಿರೋಗಿದೆ ಅಂತ ಹೇಳಿಲ್ವಾ ಅರ್ಗ ಜ್ಞಾನೇಂದ್ರ ಅವರು?
ಇದನ್ನ ನೋಡಿ ನೋಡಿ
ಸರ್ ಕೇಳಿ,
ಅಧ್ಯಕ್ಷರೇ, ಈ ರೀತಿ
ದಯವಿಟ್ಟು these are all on record. Sunil Kumar ಅವರು ಕಾನ್ವೆಂಟ್ ದಲಿತ ಅಂತಾರೆ, ಪ್ರತಾಪ್ ಸಿಂಹ ಅವರು
ಅಧ್ಯಕ್ಷರೇ, ಕ್ಲೋಸ್ ಮುಂದೆ ಹೋಗ್ಲಿ ಅಷ್ಟೇ. ಸುಮ್ಮನೆ ಯಾಕೆ ಇದನ್ನೇ ಮಾತಾಡ್ಕೊಂಡು
ಓಕೆ,
Priyank Kharge Mercedes Benz B M W
ಇವರು
ಸುಮ್ಮನೆ ಮಾತಾಡೋ ಜಗಳ
ನಲ್ಲಿ ಓಡಾಡ್ತಾರೆ ಅಂತಾರೆ.
ಇವರು ದಲಿತರ
ಅಲ್ಲ, ನೀವು
ನಮ್ಮ ಹತ್ರ ಮರ್ಸಿಡೀಸ್
ಅಂತ ಏನು ಶೋಷಣೆ
ಮಾತಾಡ್ತೀರಲ್ಲ, ಮಾತಾಡ್ತಕ್ಕಂಥ
ಬೆಂಜು ಇಲ್ಲ,
ಮಾಡಿದಾರಲ್ಲ,
ಶಬ್ದಗಳು ಉಪಯೋಗಿಸ್ತಾರೆ.
ಬಿ ಎಂ ಡಬ್ಲ್ಯೂನು ಇಲ್ಲ.
ಇವರೇನ್ ತತ್ವ ಇದೆಯಲ್ಲ, ಈ
ಶನಿ
ಅಕಸ್ಮಾತ್ ಒಂದ್ ವೇಳೆ
ಆರ್ ಎಸ್
ಅವರೇ, ನೀವ್ಯಾಕೆ
ಇದ್ರು
ಎಸ್ ಈ
ಮಾತಾಡ್ತೀರಿ?
ತಪ್ಪೇನಿದೆ?
ಮನುಸ್ಮೃತಿ ಈಗಲೂ ಕೂಡ ಅವ್ರ ಹೊಟ್ಟೆಯಲ್ಲಿ ಇದೆ ಅಂತ ಹೇಳಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಇವರು. ಇವ್ರ ಸಂಸ್ಕೃತಿ ಅದು.
ಏನ್ ಮಾತಾಡಿದಾರೆ ಅಂತ ಕೇಳಿ ಮಾತಾಡಿ ಮಂಜು.
ಆಯ್ತು, ಕನ್ಕ್ಲೂಡ್ ಕನ್ಕ್ಲೂಡ್ ಮಾಡಿ.
ಅಲ್ಲ ಮಂಜು, ಏನ್ ಮಾತಾಡಿದಾರೆ ಅಂತ ಕೇಳಿ ಮಾತಾಡಿ.
ನೋಡಿ, ಇದು ವೈಯಕ್ತಿಕವಾಗಿ ಏನು ಇಲ್ಲಿ ಚರ್ಚೆ ಆಗಕ್ಕೆ ಅಧ್ಯಕ್ಷರ, ವೈಯಕ್ತಿಕ ಚರ್ಚೆ ಬ- ಆಗೋದು ಒಳ್ಳೇದಲ್ಲ.
ಅವ್ರು ಏನ್ ಮಾತಾಡಿದಾರೆ ಅಂತ ಕೇಳಿ ಮಾತಾಡಿ ಮೊದಲು. ಹೊರಸಾಗಿ ಮಾತಾಡ್ತಕ್ಕಂಥದ್ದು ಯಾರು?
ಯಾರೇ ಮಾತಾಡ್ಲಿ ಯಾರೇ ಮಾತಾಡ್ಲಿ ವೈಯಕ್ತಿಕವಾಗಿ ಹೋಗುವಂಥದ್ದು ಒಳ್ಳೇದಲ್ಲ.
ಲಾಸ್ಟ್ ಟೈಮ್ ಅಲ್ಲಿ ಚರ್ಚೆ ಆಯಿತು ವಿಧಾನ ಪರಿಷತ್ತಲ್ಲಿ, ಈಗ ಇಲ್ಲಿ ಸ್ಟಾರ್ಟ್ ಆಗಿದೆ.
ಅದು ಆ ಬಿಟ್ಟು ಬಿಡೋಣ, ಅಲ್ಲಿಗೆ ಅಲ್ಲಿಗೆ ಬಿಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.